Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಸಮಯ ಬದಲಾದಂತೆ ಬದಲಾಗುವವರನ್ನು ಬಿಟ್ಟು ಬಿಡಿ, ಅವರ ಸಂಗ ಮಾಡಬೇಡಿ. ಆದರೆ ನಮ್ಮ ಸಮಯ ಬದಲಾದರೂ ನಮ್ಮ ಮೇಲಿನ ವಿಶ್ವಾಸ ಇಟ್ಕೊಂಡಿರೋರನ್ನ ಯಾವತ್ತೂ ಮರಿಬೇಡಿ, ನೆನಪಿನಲ್ಲಿ ಇಟ್ಕೊಳ್ಳಿ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ದತ್ತಾತ್ರೇಯ ಚರಿತ್ರೆಯ ಹದಿನೈದನೇ ಅಧ್ಯಾಯವನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ನಿನ್ನೆ ಹದಿನಾಲ್ಕನೇ ಅಧ್ಯಾಯ ತಿಳ್ಕೊಂಡ್ವು, ಇವತ್ತು ಅಧ್ಯಾಯ ಹದಿನೈದನೇ ಅಧ್ಯಾಯವನ್ನು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ. ಸಿದ್ಧಯೋಗೀಶ್ವರರು ನಾಮಧಾರಕನಾಗಿ ಶ್ರೀ ಗುರುಚರಿತ್ರೆಯನ್ನು ಹೇಳಲು ಮುಂದುವರಿಸಿದರು. ಗುರುಗಳು ಮಹಿಮೆ ಎಲ್ಲ ಕಡೆ ಹೂವಿನ ಪರಿಮಳದಂತೆ ಹರಡಿತು. ಅವರ ಶಿಷ್ಯ ಪರಂಪರೆ ಬೆಳೆಯಿತು. ಆ ಶಿಷ್ಯರಲ್ಲಿ ಕೆಲವರು ಸ್ವಾರ್ಥಿಗಳು, ಐಹಿಕ ಬಯಕೆಯುಳ್ಳವರು ನುಸುಳಿದರು. ಇದು ಗುರುಗಳಿಗೆ ತಿಳಿದಿತ್ತು. ಆದ ಕಾರಣ ಅವರು ಕೆಲವು ಕಾಲ ಗುಪ್ತರಾಗಿ ಇರಬೇಕೆಂದು ಸಂಕಲ್ಪಿಸಿದರು. ಆಗ ಡಾಂಬಿಕ ಶಿಷ್ಯರು ದೂರವಾಗಿ ಕೇವಲ ಸಚ್ಚಾರಿತ್ರವುಳ್ಳವರು ಮಾತ್ರ ಅವರ ಜೊತೆ ಉಳಿದರು. ಹಿಂದೆ ಪರಶುರಾಮನು ಅಖಂಡ ಕ್ಷತ್ರಿಯರನ್ನು ಕೊಂದು ಆ ರಾಜ್ಯವನ್ನೆಲ್ಲ ಬ್ರಾಹ್ಮಣರಿಗೆ ದಾನವಾಗಿತ್ತನು. ಆದರೂ ತೃಪ್ತರಾಗದ ಕೆಲವರು ಇನ್ನಷ್ಟು ಬೇಡಲು ತಾನು ಸಮುದ್ರವನ್ನು ಹಿಂದೆ ಸರಿಸಿ ಜನವಸತಿಗೆ ಅನುಕೂಲ ಮಾಡಿಸಿದರು. ಹೀಗೆ ಆಶಯ ಬಹಳ ಕೆಟ್ಟದ್ದಲ್ಲವೇ? ನಾವು ಎಷ್ಟೇ ಅತಿ ಆಸೆ ಕೆಟ್ಟದ್ದು, ಅದು ಆಸೆ ಪ ಜಾಸ್ತಿ ಪಡಕೋಬಾರ್ದು. ಶ್ರೀ ಗುರುಗಳಿಗೆ ತಮ್ಮ ಎಲ್ಲ ಶಿಷ್ಯರ ಯೋಗ್ಯತೆ ಮಟ್ಟವು ತಿಳಿದಿತು. ಆಗ ಅವರು ಎಲ್ಲ ಶಿಷ್ಯರನ್ನು ಕರೆದು, ನೀವು ತೀರ್ಥಯಾತ್ರೆಗೆ ಹೋಗಿ ಬನ್ನಿ, ನಾವು ಶ್ರೀಶೈಲಕ್ಕೆ ಹೋಗುತ್ತೇವೆ, ಅಲ್ಲಿ ಭೇಟಿಯಾಗೋಣ. ನೀವು ಕಾಶಿ, ಅಯೋಧ್ಯ, ಮಥುರಾ, ದ್ವಾರಕೆ, ಜಗನ್ನಾಥ, ಪಾಂಡರ ಪಂಢರಾಪುರ, ಕೊಲ್ಲಾಪುರ, ತಿರುಪತಿ, ಅಹೋಬಿಲ ಕ್ಷೇತ್ರ ದರ್ಶನ ಮಾಡಿ ಪುಣ್ಯಭಾಗಗಳಾಗಿ ಬನ್ನಿ ಎಂದು ಹೇಳಿ ಎಲ್ಲರನ್ನೂ ಕಳುಹಿಸಿ ಸಿದ್ಧಯೋಗಿಯನ್ನು ಮಾತ್ರ ತಮ್ಮೊಡನೆ ಇರಿಸಿಕೊಂಡು ವೈಜನಾಥ ಕ್ಷೇತ್ರದಲ್ಲಿ ಒಂದು ವರ್ಷ ನೆಲೆಸಿದರು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆ ಹದಿನೈದನೇ ಅಧ್ಯಾಯ ಇಲ್ಲಿಗೆ ಸಂಪೂರ್ಣ ಆಗತ್ತೆ. ಶ್ರೀ ದತ್ತಸ್ತವರಾಜ. ತಾಮ್ರಪರ್ಣಿ ಪ್ರಣೀತ ಚ ಗೋಮತಿ ತಾಪನಾಶಿನಿ ಏತತ್ಸರ್ವಂ ಕೃತಂ ತೇನ ದತ್ತ ಇತ್ಯಕ್ಷರದ್ವಹಂ. ಅವಂತಿ ದ್ವಾರಕಾಮಾಯ ಮಲ್ಲಿನಾಥಸ್ಯ ದರ್ಶನಂ ಏತತ್ಸರ್ವಂ ಕೃತಂ ತೇನ ದತ್ತ ಇತ್ಯಕ್ಷರದ್ವಹಂ. ನರ್ಮದಾ ಸಿಂಧು ಕಾವೇರಿ ಕೃಷ್ಣಾ ವೇಣ್ಯ ಕಥೈವ ಚ ಏತತ್ಸರ್ವಂ ಕೃತಂ ತೇನ ದತ್ತ ಇತ್ಯಕ್ಷರದ್ವಹಂ.
ಇವತ್ತು ನಾವು ಹದಿನೈದೇ ಹದಿನಾರನೇ ಹದಿನೈದನೇ ಅಧ್ಯಾಯನ ನಿನ್ನೆ ಹದಿನಾಲ್ಕನೇ ಅಧ್ಯಾಯ ತಿಳ್ಕೊಂಡು ಇವತ್ತು ಹದಿನೈದನೇ ಅಧ್ಯಾಯ ತಿಳ್ಕೊಂಡ್ವು. ನಾಳೆ ಹದಿನಾರನೇ ಅಧ್ಯಾಯವನ್ನು ತಿಳ್ಕೊಳ್ಳೋಣ. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶನಿವಾರ, ಶ್ರೀ ಕ್ರೋಧಿ ನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ಕೃಷ್ಣಪಕ್ಷ, ತಿಥಿ ಅಷ್ಟಮಿ, ರಾತ್ರಿ ಒಂಬತ್ತು ಐವತ್ತು, ನಕ್ಷತ್ರ ಮಕೆ, ರಾತ್ರಿ ಹತ್ತು ಐದು, ಮಳೆ ಅನುರಾಧ ಎರಡನೇ ಪಾದ, ರಾಹುಕಾಲ ಒಂಬತ್ತು ಹದಿನೇಳರಿಂದ ಹತ್ತು ನಲವತ್ತ್ಮೂರು, ಗುಳಿಕ ಕಾಲ ಆರು ಇಪ್ಪತ್ತ್ನಾಲ್ಕರಿಂದ ಏಳು ಐವತ್ತೊಂದು, ಯಮಗಂಟೆ ಕಾಲ ಒಂದು ಮೂವತ್ತಾರರಿಂದ ಮೂರು ಗಂಟೆ ಎರಡು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ದೀರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಶ್ರೀ ಗುರುಚರಿತ್ರೆ ಯಾರು ಕೇಳ್ತಾರೋ ಎಲ್ಲರಿಗೂ ಭಗವಂತ ದತ್ತಾತ್ರೇಯ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಅವರ ಕೆಲಸ ಹಿಡಿದ ಕೆಲಸಗಳೆಲ್ಲ ಸುಸೂತ್ರವಾಗಿ ನಡೆಸ್ಕೊಡ್ಲಿ ಅಂತ ನಾನು ಸಹ ನಮ್ಮ Hebbalalu srichakra mata channel ಕಡೆಯಿಂದ ಕೇಳ್ಕೊತೀನಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.